ಟಗರು ಬಂಡೆ ಮಧ್ಯೆ ಪವರ್ ಶೇರಿಂಗ್ ಕ್ಲೈಮ್ಯಾಕ್ಸ್. ಅಧಿಕಾರ ಹಸ್ತಾಂತರಕ್ಕೆ ಡಿಕೆಶಿ ಬಿಗಿಪಟ್ಟು. ಟ್ರಬಲ್ ಶೂಟರ್ ಪಕ್ಷ ಬಿಡುವ ಗುಸುಗುಸು. ನವೆಂಬರ್ ಕ್ರಾಂತಿ ಇಲ್ಲ, ಓನ್ಲಿ ಶಾಂತಿ. ಐದು ವರ್ಷ ಸಿದ್ದರಾಮಯ್ಯ ಕಂಟಿನ್ಯೂ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿಕೆಶಿ ಸಿಎಂ ಆಗಲಿ ಎಂದ ಕೈಪಡೆ. ಪ್ರತ್ಯೇಕ ಶೇಕಡ ಒಂದರಷ್ಟು ಮೀಸಲಾತಿಗೆ ಆಗ್ರಹ. ಅಲೆಮಾರಿ ಸಮುದಾಯ ಸರ್ಕಾರದ ನಡುವೆ ಮಾತುಕತೆ. ಈಡೇರಿಸುವ ಭರವಸೆ ಕೊಟ್ಟ ಸಿಎಂ. ರಾಜ್ಯಾದ್ಯಂತ ಏಕತಾ ದಿವಸ ಆಚರಣೆ. ಸೈಕಲ್ ಏರಿ ಮ್ಯಾರಥಾನ್ ಮಾಡಿ ಗೌರವ. ಗುಜರಾತ್ನಲ್ಲಿ ಪಟೇಲರಿಗೆ ಮೋದಿ ನಮನ. ಭಾರತ ಆಸ್ಟ್ರೇಲಿಯಾ ನಡುವೆ ಎರಡನೇ ಟಿ ಟ್ವೆಂಟಿ. ಆಸೀಸ್ಗೆ ಸುಲಭದ ತುತ್ತಾದ ಭಾರತ. ಆಸ್ಟ್ರೇಲಿಯಾ ತಂಡಕ್ಕೆ ನಾಲ್ಕು ವಿಕೆಟ್ ಗೆಲುವು.